ಎಲ್ಲರಿಗೂ ನಮಸ್ಕಾರಗಳು. ಎದುರಲ್ಲಿ ಕೂತಂತಹ ಎಲ್ಲ ಹಿರಿಯರು, ಎಲ್ಲ ಸಾಹಿತ್ಯ ಆಸಕ್ತರು, ತಮಗೆಲ್ಲರಿಗೂ ವಂದಿಸಿ ಒಂದೆರಡು ಸಂಗತಿಗಳನ್ನು ನಾನು ಇಲ್ಲಿ ಒಂದು ಐದು ನಿಮಿಷದೊಳಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಾನು ಬೆಳೆದದ್ದು ನನ್ನ ತಾಯಿ ತವ್ರ ಮನೆ ಕಡದಳ್ಳಿ ಒಳಗೆ. ಆ ಬಾಲ್ಯ ಹೆಂಗಿತ್ತು ಅಂತಂದ್ರೆ ಅತ್ಯಂತ ಸಮೃದ್ಧವಾಗಿತ್ತು. ಆ ಬಾಲ್ಯ ಅಷ್ಟು ಸಮೃದ್ಧವಾಗಿದ್ದ ಕಾರಣಕ್ಕೆ ನನಗೆ ಆಗಲೇ ಭಜನೆ ಪದ ಕೇಳಿದ್ರೆ, ಯಾವ್ದಾರ ಪಾ ಪಾಠದೊಳಗಿಂದ ಒಂದು ಹಾಡು ಬಂತಂದ್ರೆ ನಾನು ಹಿಂಗೆ ಯಾಕೆ ಬರೀಬಾರ್ದು, ನಾನು ಹಿಂಗೆ ಯಾಕೆ ಬರೀಬಾರ್ದು ಅನ್ನುವಂಥ ಒಂದು ಕುತೂಹಲ ಇರ್ತಿತ್ತು. ಅದು ಆಗಿದ್ದು ಎಷ್ಟೋ ವರ್ಷದ ನಂತರ ಖರೆ, ಆದರೆ ಭಾಳ ಚಿಕ್ಕವನಿದ್ದಾಗಲೇ ನನಗೆ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಅಂತಹ ಒಂದು ಬಾಲ್ಯದೊಳಗೆ ಬೆಳೆದು ಬಂದಂತಹ ನನಗೆ ಮುಂದೆ ತಾಳಿಕೋಟೆ ಅಂತ ಕಾಲೇಜಿನೊಳಗೆ ಕೆಲಸ ಮಾಡ್ಲಿಕ್ಕೆ ಚಾಲೂ ಮಾಡಿದ ಮೇಲೆ ನಾನು ಕಡದಳ್ಳಿ, ಅಮರಗೋಳ, ನರಗುಂದೊಳಗೆ ಶಿಕ್ಷಣ ಪೂರೈಸಿ ಧಾರವಾಡದೊಳಗೆ ಎಮ್ ಎ ಪದವಿ ಪಡ್ಕೊಂಡು ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಓದಿ ಅಲ್ಲಿ ಏನು ಅಂಕ ಗಳಿಸ್ಬೇಕು ಅದ್ರ ಬಗ್ಗೆನೇ ಹೆಚ್ಚು ಲಕ್ಷ್ಯ ಕೊಟ್ಟು ನೌಕರಿ ಹಿಡಿಬೇಕು ಅನ್ನುವಂಥ ಹಂಬಲದೊಳಗೆ ಓದಿದಂಥ ಮನುಷ್ಯ. ಮುಂದೆ ತಾಳಿಕೋಟೆಗೆ ನೌಕರಿ ಸೇರಿದ ಮೇಲೆ ನಮ್ಮ ತಾಳಿಕೋಟೆ ಕಾಲೇಜ್ ಹೆಂಗಿತ್ತಂದ್ರೆ ಮುಂಜಾನೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿ ಹನ್ನೊಂದು ಗಂಟೆಗೆ ಮುಗಿದು ಬಿಡ್ತಿತ್ತು. ಅಲ್ಲಿ ಪ್ರೌಢಶಾಲೆ ಮತ್ತು ಪಿ ಯು ಸಿ ತರಗತಿಗಳು ನಡಿಬೇಕಾದ ಕಾರಣದಿಂದ ನಾವು ಮುಂಜಾನೆ ಏಳರಿಂದ ಹನ್ನೊಂದು ಗಂಟೆ ಒಳಗೆ ನಮ್ಮ ಕಾಲೇಜ್ ಮುಗಿಸ್ಬೇಕು. ಹೀಗಾಗಿ ಹನ್ನೊಂದರ ನಂತರ ನಾವೇನು ಮಾಡಬೇಕು ಅನ್ನುವಂಥ ಒಂದು ಹಂಬಲದೊಳಗೆ ನಾವು ಈ ಬಾಲ್ಯದ ಏನು ಕನಸುಗಳೆಲ್ಲ ಇದ್ವಲ್ಲ, ಈ ಕನಸುಗಳು ಏನಾದವು ಅಂದ್ರೆ ನನಗೆ ಮಕ್ಕಳು ಹುಟ್ಟಿದ ನಂತರ ಅವ್ರ ಬಾಲ್ಯ ಲೀಲೆಯನ್ನು ನೋಡ್ತಾ ನೋಡ್ತಾ ನಾನು ಬರಲಿಕ್ಕೆ ಪ್ರಾರಂಭ ಮಾಡಿದೆ. ಎಂಬತ್ತ್ಮೂರಕ್ಕೆ ಮಗ ಹುಟ್ಟಿದ, ಎಂಬತ್ತಾರಕ್ಕೆ ಮಗಳು ಹುಟ್ಟಿದ್ಲು. ಆ ವೇಳೆಯೊಳಗೆ ಎಂಬತ್ತೈದಕ್ಕೆ ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಬರ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಏನು ನಾನು ಕಡದಳ್ಳೊಳಗೆ ಬಾಲ್ಯದೊಳಗೆ ಈ ಬೆಣ್ಣೆಹಳ್ಳ ದಡದೊಳಗನೋ, ಕೆರೆ ದಂಡಿ ಒಳಗನೋ, ಆ ಗರ್ಸಾದೊಳಗನೋ ಅಥವಾ ದನದ ಹಕ್ಕ್ಯಾಗೋ ಏನು ಈ ಕೃಷಿ ಜೀವನದ ಏನೆಲ್ಲ ದಟ್ಟವಾದ ಅನುಭವಗಳಿದ್ವಲ್ಲ ಅದನ್ನೆಲ್ಲ ಪ್ರತ್ಯಕ್ಷವಾಗಿ ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ಮಪ್ಪ ದನಗಳಿಗೆ ರಾತ್ರಿ ಹಿಂಡಿ ಮತ್ತು ಏನು ಇವನ್ನ ನುಚ್ಚು ಕಲಸಿಡ್ತಿದ್ರಲ್ಲ ಅದನ್ನು ಯಾರಿಗೂ ತೋರಿಸ್ತಿದ್ದಿಲ್ಲ. ಮರಿಗೆ ಹೋಗಿ ಮುಚ್ಚಿ ಅದನ್ನು ಕಲಸಿಟ್ಟು ನಸಿನಾಗ ಯಾರು ಎಲ್ಲರೂ ಹೇಳೋಕ್ಕಿಂತ ಮೊದಲ ತಿನ್ನಿಸಿಬಿಡ್ತಿದ್ದ. ಯಾಕಂದ್ರೆ ಯಾರಾದ್ರೂ ನೋಡಿದ್ರೆ ಆ ದನಗಳಿಗೆ ದೃಷ್ಟಿ ಆಗತ್ತ ಅಂತ. ಅವನಿಗೆ ಹದಿನಾರು ಎತ್ತಿನ ಇದರ್ಗು ಅಲ್ಲಿ ಮನೆಯಾಗ ಎತ್ತುಗಳು ಮತ್ತು ನಮ್ಮಪ್ಪ, ಎತ್ತಂದ್ರೆ ಬೇರೆ ಅಲ್ಲ, ಅವ ಅಂದ್ರೆ ಬೇರೆ ಅಲ್ಲ. ಅಂತಹ ಮುಗ್ಧ ರೀತಿಯೊಳಗೆ ಇದ್ದ ಇಷ್ಟು ಕೃಷಿ ನೆಲ ಹೊಲ ಎಲ್ಲ. ನಾವು ಬೆಳಗಿನ ಐದು ಗಂಟೆ ಆರು ಗಂಟೆಗೆ ಬಿತ್ತಕ್ಕೆ ಹೋಗ್ಬೇಕಾದ್ರೆ ಹನ್ನೆರಡು ಗಂಟೆ ಕೆದ್ದು ಹೊಲ ಹೋಗಿ ಹೊಲದಾಗ ನೋಡ್ಕೊಂಡು ಬಂದು, ಅದು ಮೂರು ನಾಲ್ಕು ಕಿಲೋಮೀಟ್ರ್ ಬನಹಟ್ಟಿ ಅಂತ ಐತಿ, ಅಲ್ಲಿ ಹೋಗಿ ಅದು ಹಸಿ ಎಷ್ಟೈತೆ ಅಂತ ನೋಡ್ಕೊಂಡು ಬಂದು, ಏ ಶಂಕರಗೌಡ ಹೇಳು, ಏ ಐನ್ಗೌಡ ಹೇಳು ಅಂತ ನಮ್ಮ ಕಾಕಾರ, ನಮ್ಮ ಮಾವರನ್ನ, ನಮ್ಮ ಅಣ್ಣರನ್ನ ಎಬ್ಬಿಸಿ ಹೊಲಕ್ಕೆ ಕರ್ಕೊಂಡು ಹೋಗ್ತಿದ್ದ. ಇಂಥ ಈ ಎತ್ತಿನ ಜೊತೆಗೆ ಮತ್ತು ಇದ್ರ ಜೊತೆಗೆ ಬೆಳೆದಂಥ ಅವಾಗ ಏನು ಬಾಲ್ಯ, ಕಲ್ಮೇಶ್ವರ ಗುಡಿ ಕಟ್ಟಿ, ಹನುಮಂತರ ಗುಡಿ, ದ್ಯಾಮವ್ವನ ಗುಡಿಯ ಸಾಲಿ, ಇಲ್ಲಿ ಆಮೇಲೆ ಅಲ್ಲಿ ಗೂಡು ಕಟ್ಟಿದ ಗುಬ್ಬಿ, ಅವನ್ನ ಹಿಡಿದು ಬಣ್ಣ ಹಚ್ಚೋದು, ಹಿಂಗೆ ಏನೇನೋ ಏನೇನೋ ತುಂಟಾಟಗಳು, ಏನು ಬಗರಿ, ಗುಂಡ, ಗಜಗ ಏನು ಆಡಿದ್ರು ಊರಾಗ ಯಾರೂ ತಕರಾರು ಮಾಡ್ತಿದ್ದಿಲ್ಲ, ಎಲ್ಲರೂ ಅಷ್ಟು ಪ್ರೋತ್ಸಾಹ ಕೊಡೋರು. ಅಂಥ ಒಂದು ಸಮೃದ್ಧ ಬಾಲ್ಯ ಅಲ್ಲಿತ್ತಲ್ಲ. ಅದು ಯಾವಾಗ ನಾನೇನದ ಏನು ತಾಳಿಕೋಟಿಗೆ ಹೋಗಿ ಈ ಒಂದು ಬಿಡುವು ಸಿಕ್ಕ ಮೇಲೆ ಇದನ್ನು ಬರೆಯುವಂಥ ಒಂದು ಕ್ರಿಯೆಗಳು ತೊಡ್ಕೊಂಡ ಮೇಲೆ ಅದ್ರ ಒಂದೊಂದೇ ಒಂದೊಂದೇ ಪರಿಗಳು ಬಿಚ್ಕೊಂತ ಹೊರಟು. ನಾನು ಇದನ್ನು ಬರಿಬೇಕು ಅನ್ನುವಂಥದ್ದು ನಿರೀಕ್ಷೆ ಮಾಡಲಾರ್ದೇ ಅವೇ ಒತ್ತಾಯದಿಂದ, ಒತ್ತಡದಿಂದ ಅಂಥ ಕೃತಿಗಳು, ಅಂಥ ರಚನೆಗಳು ಬರಲಿಕ್ಕತ್ತಿದ್ವು. ಪತ್ರಿಕೆಗೆ ಕಳಿಸ್ಲಿಕ್ಕತ್ತಿದೆ. ಪತ್ರಿಕೆಯೊಳಗೆ ನಿರಂತರವಾಗಿ ಪ್ರಕಟ ಆಗ್ಲಿಕ್ಕತ್ತಿದ್ವು. ವಿಜಯಪುರದಾಗ ಭಾಳ ಮಂದಿ ಸಾಹಿತಿಗಳಿದ್ದರು. ಎಷ್ಟರ ಮಟ್ಟಿಗೆ ಅಂದ್ರೆ ಈ ವಾರ ನಾನು ಬಂತಾನೆ, ಮುಂದಿನ ವಾರ ಪಗು ಸಿದ್ದಾಪುರನ ಬರ್ತದೆ, ಮುಂದಿನ ವಾರ ಜಂಬುನಾಥ್ ಕಂಚನವ್ರು ಬರ್ತದೆ, ಹಿಂಗೆ ಸುಧಾ ಮಯೂರ ಆಮೇಲೆ ಈ ಪ್ರಜಾವಾಣಿ ಒಳಗೆ ಪತ್ರಿಕೆ ಒಳಗೆ ಬರ್ತಾವ ಅನ್ನೋಂಥ ಇದ್ರೊಳಗೆ ಅದು ನಡೀತು. ಇದೇ ಕಾಲಕ್ಕನ ಆ ವಿಜಯಪುರದೊಳಗೆ ಮಕ್ಕಳ ಸಂಗಮ ಅಂತ ಕಟ್ಕೊಂಡು ನಮ್ಮನ್ನು ಏ ನೀ ಕಾಲೇಜಿನ ಓದಿ ನೀ ಮಾತಾಡ್ತೀವಿ ಮಾತಾಡು ಅಂತೇಳಿ ನಮ್ಮನ್ನು ಮಾತಾಡೋಕೆ ಹಚ್ತಿದ್ರು. ಹೀಗೆ ಆ ಕುರಿತಾಗಿ ಆಲೋಚನೆ ಮಾಡ್ತಾ ಮಾಡ್ತಾ ನಾವು ಅಲ್ಲಿ ಬೆಳೀಲಿಕ್ಕತ್ತಿದ್ವಿ. ಆನಂದ್ ಪಾಟೀಲ್ರು ಆಕಾಶವಾಣಿಯಾಗಿದ್ರೂ ಅವರು ಎರಡೆರಡು ಮೂರು ಮೂರು ಪತ್ರ ಬರೀತಿದ್ರು. ಆ ಪತ್ರದ ಹಿಂದೆ ಮತ್ತೆ ಅದು ಪತ್ರಕ್ಕೆ ಸಾಲಿಲ್ಲ ಅಂದ್ರೆ ಮತ್ತೊಂದು ಪತ್ರ ಎರಡೂ ಒಂದೇ ದಿವಸ ಬಂದಿರ್ತಿದ್ವು. ಅಷ್ಟು ಪತ್ರ ಬರೆದು ಚಿತ್ರ ಬರೆದು ಕಳಿಸ್ತಿದ್ರು. ಭಾಳ ಖಾಸಗಿಯಾದ ವಿಷಯಗಳನ್ನು ಸಹಿತ ಅವ್ರ ಪತ್ರದ ಜೊತೆಗೆ ನಾವು ಹಂಚ್ಕೋತಿದ್ವಿ. ಆಗ ಒಂದು ದಿವ್ಸಕ್ಕೆ ಹತ್ತು ಹದಿನೈದು ಪತ್ರ ಬರ್ತಿದ್ವು. ಹೀಗೆ ಈ ಸಾಹಿತ್ಯದ ಒಡನಾಟ, ಓದು, ಶೇಷಾಚಲರಂಥ ಹುಚ್ಚು ಹವ್ಯಾಸದ ಮನುಷ್ಯ ನಮ್ಮ ಜೊತೆಗೆ ರಾತ್ರಿ ಚರ್ಚೆ ಮಾಡೋದು, ಓದೋದಕ್ಕೆ ಸಿಕ್ಕಿದ್ರು. ರಾತ್ರಿ ಎಲ್ಲ ಹೊಣಲು ಅಂತ ಒಂದು ಕಾಲೇಜಿನೊಳಗೆ ಒಂದು ಪತ್ರಿಕೆ ಚಾಲೂ ಮಾಡಿದ್ವಿ ನಾವು. ವಿದ್ಯಾರ್ಥಿಗಳೇ ಬರೆದಂಥ ಪತ್ರಿಕೆಯನ್ನು ಬರೀಬೇಕು, ಅವ್ರ ಚಿತ್ರ ಬರೀತಿದ್ರು, ಸುಂದರ ಅಕ್ಷರ ಬರೆದು ಪ್ರಕಟ ಮಾಡ್ತಿದ್ರು. ಹೀಗೆ ಏನೇನೋ ಹುಚ್ಚು ನಮ್ಗೆ ಏನೇನು ಕಲ್ಪನೆ ಅದಾವೆ. ಗಣೇಶ ಚತುರ್ಥಿಗೆ ನಾವ ಲಗ್ನ ಪತ್ರ ಕೊಡ ಬರೆದು ಕೊಡೋಕೆ ನಾವ ಏನಿದ್ರು ಒಟ್ಟು ತಾಳಿಕೋಟೆಗೆ ಏನು ನಡೀತೆ, ಸುತ್ತಮುತ್ತಲ ಹಳ್ಳಿಯಾಗ ಏನು ನಡೀತೆ ಅದಕ್ಕೆಲ್ಲ ನಾವು ಮಾಡೋದು. ನಮ್ಗೆ ಗೊತ್ತಿಲ್ಲದ ವಿಷಯ ಸಹಿತ ನಾವು ಪ್ರವೇಶ ಮಾಡ್ಬೇಕಾತು. ಅದು ಧಾರ್ಮಿಕ ಭಾಷಣಕ್ಕೆ ಹೋಗ್ಬೇಕಾಕಿತ್ತು, ಮಕ್ಕಳ ಏನು ಒಂದು ಒಂದನೇ ವರ್ಗದ ಏಳನೇ ವರ್ಗದ ಮಕ್ಕಳ ಬಿಳು ಇದಕ್ಕೆ ಬೀಳ್ಕೊಡು ಸಮಾರಂಭಕ್ಕೂ ಹೋಗ್ಬೇಕಾಕಿತ್ತು. ಹಿಂಗೆ ಈ ರೀತಿ ಒಂದು ದೊಡ್ಡ ಅವಕಾಶ ನಮ್ಮ ಸಿದ್ದನಗೌಡ ಪಾಟೀಲ್ರು ನಮ್ಮ ಕಾಲೇಜಿನೊಳಗಿನ ಬಿ ಎ ಭಾಗ ಮೊದಲನೇ ವರ್ಷ ಕಲಿತು ಮುಂದೆ ಅವ್ರು ವಿಜಾಪುರಕ್ಕೆ ಹೋಗಿ ಎ ಎಸ್ ಇಪ್ಪರಿಗೆ ಅವರ ಇದ್ರೊಳಗೆ ಪಳಗಿ ಮುಂದಿನ ಈ ರೀತಿಯೊಳಗೆ ಬೆಳವಣಿಗೆ ಆದಂಥವ್ರು. ಅದಕ್ಕೆ ಅವ್ರು ತಾಳಿಕೋಟೆ ಅಂದ ಕೂಡಲೇ ಹವಾಲ್ದಾರ್ ಸರ್ ನೆನಪಿಸಿದ್ರೆ ಆ ಸಿದ್ದನಗೌಡ ಪಾಟೀಲ್ ಹೆಸರನ್ನು ಹೇಳ್ಬೇಕು ನಾವು, ಯಾಕಂದ್ರೆ ಅವ್ರು ಅಷ್ಟು ಒಡನಾಟದೊಳಗೆ ಬೆಳೆದಂಥವ್ರು. ಹೀಗೆ ನಾನು ಈಗ ಬರ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ನನಗೆ ಆ ಬಾಲ್ಯದ ಅನುಭವಗಳೆಲ್ಲ ಬಂದವು, ಪತ್ರಿಕೆಗೆ ಬರಲಿಕ್ಕೆ ಕಳಿಸಿದೆ. ಆಮೇಲೆ ಎಸ್ ಜಿ ಅಂಗಡಿ ಶೇಷಾಚಲ ಹವಾಲ್ದಾರವರು ನಾವೊಂದು ನಾಲ್ಕು ಜನ ಸೇರಿ ನಮ್ಮ ಎಮ್ ಏಯ್ಟಿ ಬೈಕ್ ತೊಗೊಂಡ್ವಿ. ತೊಗೊಂಡ್ಮೇಲೆ ಹನ್ನೊಂದು ಗಂಟೆಗೆ ನಮ್ಮ ಶಾಲೆ ಮುಗಿತಿತ್ತು. ಊಟ ಮಾಡಿ ಹನ್ನೆರಡು ಗಂಟೆ ಮೇಲೆ ನಾವು ಸಮೀಪದ ಶಾಲೆಗೆ ಹೋಗಿಬಿಡ್ತಿದ್ವಿ. ಸಮೀಪದ ಶಾಲೆಗೆ ಹೋಗಿ ನಮ್ಗೆ ಬೇಕಾದ ಕವಿತೆ ಓದೋದು, ಚಿತ್ರ ಬರಿತಿದ್ರು ಹವಾಲ್ದಾರವರು, ಸುಂದರವಾಗಿ ಹಾಡ್ತಿದ್ರು. ಎಸ್ ಜಿ ಅಂಗಡಿಯವರು ಸುಂದರವಾದ ಏನು ಹಾಸ್ಯ ಚಟಾಕಿಗಳನ್ನು ಹೇಳ್ತಿದ್ರು. ಹೀಗೆ ವೈಜ್ಞಾನಿಕ ವಿಷಯಗಳನ್ನು, ಹಾಸ್ಯ ಚಟಾಕಿಗಳನ್ನು, ಆಮೇಲೆ ಅಕ್ಷರದೊಳಗನೆ ಪದಬಂಧ, ಸುಡೋಕು ಏನೆಲ್ಲ ಇರ್ತಾವೆ ಮಕ್ಕಳಿಗೆ ಏನು ಬೇಕೋ ಅದನ್ನೆಲ್ಲನೂ ಒಂದು ಮೂರ್ನಾಲ್ಕು ತಾಸು ಹೋಗಿ ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ನಾವು ಹೊಳ್ಳಿ ಬರೋಷ್ಟ್ರ ಮಟ್ಟಿಗೆ ಚಟುವಟಿಕೆಯನ್ನು ಪ್ರಾರಂಭ ಮಾಡ್ತಿದ್ವಿ. ಹೀಗೆ ಈ ಚಟುವಟಿಕೆ ಪ್ರಾರಂಭ ಆದಮೇಲೆ ನಮಗೆ ಆ ಮಕ್ಕಳ ಇಂಗಿತ ಏನು, ಏನನ್ನ ಮಕ್ಕಳು ಇಷ್ಟಪಡ್ತಾರೆ ಅನ್ನುವಂಥದ್ದು ನಮಗೆ ಈ ಹುಡುಗಾಟ ಹುಡುಕಾಟ ಚಳವಳಿಗಳು ಭಾಳ ಸ್ಪಷ್ಟವಾಗಿ ಗೊತ್ತಾಯಿತು. ಆ ಹಿನ್ನೆಲೆ ಒಳಗೆ ನನ್ನ ಬರವಣಿಗೆಗೆ ಒಂದು ಖಚಿತತೆ ಮತ್ತು ಒಂದು ರೀತಿಯ ವಿಶಿಷ್ಟತೆ ಒಂದು ಅಂಶ ಬರಬೇಕಾದ್ರೆ ಆ ಒಂದು ಆ ಚಟುವಟಿಕೆ ಹುಡುಗಾಟ ಹುಡುಕಾಟ. ಮೊನ್ನೆನೇ ನಿಮಗೂ ಸೊಲ್ಗೆಯವರು ಇವತ್ತಿಲ್ಲೇ ಈ ತಮ್ಮ ಆಯ್ಕೆ ಸಮಿತಿ ಜೊತೆ ಪ್ರಶಸ್ತಿ ಕೊಟ್ಟಾರ. ಆದರೆ ಇದಕ್ಕಿಂತ ಮೊದಲ ಮೊನ್ನೆ ನಾನು ಗದಗಿಗೆ ಬಂದಾಗ ಆ ಮುಂಡ್ರಿಗಿಗೆ ಅವ್ರ ಸಾಲಿಗೆ ಕರೆಸಿದ್ರು. ಐವತ್ತೇ ಹುಡುಗರು, ಒಂದನೇತಿಂದ ಹಿಡ್ಕೊಂಡು ಆರನೇ ವರ್ಗದ ಮಕ್ಕಳೆಲ್ಲ ಇದ್ದರು. ಆದರೆ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಲಿಕ್ಕೆ, ಅವ್ರ ಜೊತೆ ಕತೆ ಹೇಳಲಿಕ್ಕೆ, ಅವ್ರ ಜೊತೆ ಹಾಡಲಿಕ್ಕೆ ಕೂತಾಗ ನಮ್ಮ ಹೆಂಗೆ ಕೃಷ್ಣಮೂರ್ತಿಯವರು ನಿಮ್ಮ ಕಡೆಯಿಂದ ಹಾಡ್ಸಿರಲ್ಲ, ಮಕ್ಕಳಿಗೆ ಹೆಂಗೆ ನಾವು ಸೊಯ್ ಸೊಯ್ ಸೊಳ್ಳೆ ಮೈ ತುಂಬ ಗುಳ್ಳೆ ಈ ರೀತಿ ಹಾಡ್ಸಕತ್ತಿದ್ರೆ ನಾವು ಒಂದು ಸಾಲು ಹೇಳಿದ್ರೆ ಅವ್ರು ಹತ್ತು ಸಾಲು ಮುಂದೆ ಹೇಳ್ತಿದ್ರು. ಇಷ್ಟು ಕ್ರಿಯಾಶೀಲವಾಗಿ ಮಾಡಿದರು. ಅವತ್ತೇನು ಆ ಮಕ್ಕಳ ಜೊತೆಗೆ ಒಡನಾಡ್ತೀವಲ್ಲ, ಅವಾಗೇನು ಸಿಗೋ ಪ್ರಶಸ್ತಿ ಐತಲ್ಲ, ಆ ಮಕ್ಕಳ ಜೊತೆಗೇನು ಪ್ರಶಸ್ತಿ ಐತಲ್ಲ, ಅದು ದೊಡ್ಡ ಪ್ರಶಸ್ತಿ ಅಂತ ಅನ್ನಿಸ್ತು. ಅಂತಹ ಒಂದು ಇದಕ್ಕೆ ಇದು ಈ ಇವು ಏನದಾವಲ್ಲ ಇವು ನಮ್ಗೆ ಇನ್ನಷ್ಟು ಇನ್ನಷ್ಟು ಪ್ರೇರಣೆ ಕೊಡ್ತಾವೆ. ಇಂತಹ ಒಂದು ಕೆಲಸ ನಿರಂತರವಾಗಿ ನಡೀತದೆ. ಇದಕ್ಕೆ ಪತ್ರಿಕೆ ಇವರು ಶಂಕರ ಯಲಗತ್ತಿಯವರು ಗುಬ್ಬಚ್ಚಿಗೂಡು ಚಲೋ ಮಾಡಿದ ಮೇಲೆ ನೀ ಆ ಅಂಕಣ ಬರೆದು ಕೊಡು, ಈ ಅಂಕಣ ಬರೆದು ಕೊಡು. ಇತ್ತೀಚೆಗೆ ನಾನು ಒಂದು ರಿಟೈರ್ಡ್ ಆದಮೇಲೆ ಅವರು ಬೆಂಗಳೂರು ಬರ್ತಾರಂತ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು. ಇದಕ್ಕೆ ತಾಳಿಕೋಟೆ ಬರ್ತಾ, ಇದಕ್ಕೆ ಧಾರವಾಡಕ್ಕೆ ಬರ್ತಾರಂತ ತಾಳಿಕೋಟೆ ಬಿಟ್ಟು. ಆದ್ರೆ ನಾನು ಬೆಂಗಳೂರು ಹೋಗಿದ್ದಕ್ಕೆ ಅವ್ರು ಕೂಡ ಒಮ್ಮೆ ಫೋನು ಮಾಡೋದಿಲ್ಲ, ಮಾತಾಡೋದು ಇಲ್ಲ ಅವ್ರು ಕೂಡ. ಯಾಕಂದ್ರೆ ಅವರು ಇಲ್ಲಿ ಗುಬ್ಬಚ್ಚಿ ಗೂಡಿನ ಜೊತೆ ಇವ್ರು ಇರ್ತಾರ ಅನ್ನುವಂಥ ನಿರೀಕ್ಷೆಯೊಳಗೆ ಇದ್ದಂಥವ್ರಿಗೆ ನಾನು ಅನಿವಾರ್ಯ ಕಾರಣಕ್ಕೆ ಬೆಂಗಳೂರು ಸೇರಿಕೊಂಡಿದ್ದಕ್ಕೆ ಅವರನ್ನು ಬಿಟ್ಟು ಹೋಗಿದ್ದಕ್ಕೆ ನನಗೆ ಭಾಳ ಅವ್ರನ್ನ ಮಾತಾಡಿಸ್ಲಿಕ್ಕೆ, ಅವ್ರು ಕೂಡ ಒಡನಾಟ ಮಾಡಲಿಕ್ಕೆ ಒಂದಷ್ಟು ತೊಂದರೆ ಆಗುವಷ್ಟರ ಮಟ್ಟಿಗೆ ಅವ್ರ ಸಂಬಂಧನ ಕಳ್ಕೊಂಡ್ಬಿಟ್ಟೆ. ಆದರೆ ಈ ವಿದ್ಯಾರ್ಥಿ ಸಂಘದೊಳಗೆ ಶಿವಾನಂದ ಗಾಳಿಯವರು ಇದರ ಸಹಕಾರ್ಯದರ್ಶಿಯಾಗಿ, ಎಮ್ ಎಮ್ ಕಲ್ಬೂರಿ ಸರ್ ಅಂತವರು ಕಾರ್ಯದರ್ಶಿಯಾಗಿ, ಸಿದ್ಧಲಿಂಗ ಪಟ್ಟಶೆಟ್ಟಿಯವರು ಅಂತ ಕಾರ್ಯದರ್ಶಿಯಾಗಿ ಇಲ್ಲೆಲ್ಲ ಕೆಲಸ ಮಾಡುವಾಗ ಎಮ್ ಎಗೆ ಹೋದುವಾಗ ಇಲ್ಲೇ ಹೋಗಿ ಇಲ್ಲೇ ಬಸ್ ಇಳಿದು ಸಂಜೆ ಮುಂದೆ ಯೂನಿವರ್ಸಿಟಿಯಿಂದ ಬರೋ ಮುಂದೆ ಸಂಜೆ ಮುಂದೆ ಕಾರ್ಯಕ್ರಮನ ನೋಡೇನೆ. ಆವಾಗ ಹೆಚ್ಚು ಕಡಿಮೆ ಕಿಸೆಗೆ ರೊಕ್ಕದಿದ್ದರೂ ಸಹಿತ ಮುರುಘಾ ಮಠದಾಗ ಇರ್ತಿದ್ವಿ. ಯಾವುದೋ ಚಾದ ಅಂಗಡಿಗೆ ಹೋಗುವಂಥದ್ದು ಏನು ಇರ್ತಿದ್ದಿಲ್ಲ. ಭಾಳ ಅಂದ್ರೆ ಇಲ್ಲೇ ಎಲ್ಲಾರ ಒಂದು ಹತ್ತು ಪೈಸೆ ಕೊಟ್ಟರೆ ಪೇರು ಹಣ್ಣು ಸಿಗ್ತಿತ್ತು. ಅದು ಪೇರು ಹಣ್ಣು ತಿಂದು ಬಂದು ಈ ವಿದ್ಯಾರ್ಥಿ ಸಂಘದ ಕುತ್ಕೊಂಡು ಕಾರ್ಯಕ್ರಮ ನೋಡಿ ಕೇಳಿ ಅದ್ಭುತವಾದ ರೀತಿ ಒಳಗಿನ ಇಲ್ಲಿ ಚಟುವಟಿಕೆಗಳನ್ನ ನಾವು ನೋಡಿ ಬೆಳೆದಂಥವ್ರು. ಇಂತಹ ಒಂದು ರೀತಿಯ ಈ ಬೆಳವಣಿಗೆ ಸಂದರ್ಭದೊಳಗೆ ಇಲ್ಲಿ ಈ ವಿದ್ಯಾರ್ಥಿ ಸಂಘದೊಳಗೆ ಇವತ್ತು ಈ ಕಾರ್ಯಕ್ರಮ ನಡೆಯುತ್ತದೆ. ಬೇರೆ ಬೇರೆ ಸಂದರ್ಭಕ್ಕೆ ನಾನು ಬಂದಿಲ್ಲಿ ಬೇರೆ ಬೇರೆ ಇದರೊಳಗೆ ನಾನು ಉಪನ್ಯಾಸ ಮಾಡೀನಿ, ಅಥವಾ ಅಲ್ಲೇ ಧಾರವಾಡ ಜಿಲ್ಲಾ ಉತ್ಸವ ಮಾಡಿದಾಗ ಆ ವೇದಿಕೆ ಒಳಗೆ ಒಂದು ಕಾರ್ಯಕ್ರಮ ಮಾಡೀನಿ. ಮತ್ತೆ ಇಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಕೊಟ್ಟಾರ. ಆಮೇಲೆ ಈ ಗೌರವ ಪ್ರಶಸ್ತಿ ಕೊಟ್ಟದ್ದು ಇನ್ನಷ್ಟು ನಮಗೆ ಬರೆಯೋದಕ್ಕೆ ಪ್ರೇರಣೆ ಹೆಚ್ಚು ನೀಡ್ತದೆ. ಅದ್ರ ಜೊತೆಗೇ ಅದು ಮುಜುಗರ ಅಂತ ತರ್ತದೆ. ಆ ಮುಜುಗರವನ್ನು ಸ್ವೀಕರಿಸಿನೇ ನಾವು ಮತ್ತೆ ಮುಂದೆ ಹೆಜ್ಜೆ ಇಡಬೇಕು ಅನ್ನುವಂಥ ಮಾತನ್ನು ಹೇಳಿ ಆ ಹುಡುಕಾಟ ರೀತಿಯೊಳಗೆ ಇನ್ನಷ್ಟು ಮುಂದುವರಿತೀನಿ ಅಂತ ಮುಂದುವರಿಯೋದಕ್ಕೆ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇರಲಿ ಅಂಥೇಳಿ.